ಇರಬೇಕು ಅನ್ನೋದು ನನ್ನದೇ ಉದಾಹರಣೆ. ತಾಳ್ಮೆ ಇವತ್ತು ನಮಗೆ ಈ ಅವಕಾಶ ಕೊಟ್ಟಂತ ವಿಶೇಷವಾಗಿ ನಮ್ಮ ಖರ್ಗೆ ಸಾಹೇಬರು ಮತ್ತೆ ನಮ್ಮ ಸಿದ್ದರಾಮಯ್ಯ ಅಂಕಲ್ಲು ಮತ್ತೆ DK ಸಾಹೇಬ್ರಿಗೆ ಮತ್ತೆ ಎಲ್ಲ ನಮ್ಮ ಪಕ್ಷದ ವರಿಷ್ಠರಿಗೆ ನನಗೆ ಕೃತಜ್ಞತೆಯನ್ನು ಹೇಳಕ್ ಬಯಸ್ತೇನೆ. ಯಾಕೆಂದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಯಾವ ಸಲನೂ ಈ ಸಲ ನಡೆದಂತ ಚುನಾವಣೆಯಲ್ಲಿ ಒಗ್ಗಟ್ಟಿಂದ ನಮ್ಮ ಕಾರ್ಯಕರ್ತರು ನೋಡಿದ ಇದೇ ಫಸ್ಟ್. ಪ್ರತಿಯೊಬ್ಬರು ಪ್ರತಿ ಕ್ಷೇತ್ರದಲ್ಲಿ ಯಾವ ರೀತಿ ಅಂದ್ರೆ ನಮ್ದೇ ಇದು. ಯಾಕಂದ್ರೆ ನಾವು ವಿಶೇಷವಾಗಿ ನಾವು ಕೂಡ MP ಚುನಾವಣೆಗಳು ಮಾಡಿದೀವಿ. ನಾವೇನ್ ಮಾಡ್ತಿದ್ವಿ ಅಂದ್ರೆ ನಾವು MLA ರೀತಿ ಮಾಡಲ್ಲ, ಪ್ರತಿ ಮನೆಗೆ ಹೋಗು ಕೈ ಮುಗಿದು ಕೇಳಲ್ಲ, ಒಂದ್ ಕಡೆ ಸೇರಿಸ್ತೀವಿ, ಅವ್ರು ಮಾತಾಡಿ ಅವ್ರಿಗೇನು ಅದಿನ ಅನುಕೂಲ ಆಗ್ಬೇಕು ಅದು ಮಾಡಿ ಬಂದ್ಬಿಡ್ತಿದ್ವಿ. ಬಟ್ ಈ ಸಲ ಪ್ರತಿಯೊಬ್ರು 8 ಕ್ಷೇತ್ರದಲ್ಲಿ ಪ್ರತಿಯೊಬ್ರು MLAನೂ ಅವ್ರ MLA ಚುನಾವಣೆ ಯಾವ ರೀತಿ ಮನೆ ಮನೆಗೆ ಹೋದ್ರು ಆ ರೀತಿ ಮನೆ ಮನೆಗೆ ಹೋಗಿ ಮಾಡ್ಕೊಂಡಿದ್ರು. ಅದಕ್ಕಿಂತ ಪುಣ್ಯ ಇನ್ನೇನ್ ಬೇಕು ನಮ್ಗೆ? ಅವ್ರ MLA ಯಾವ ರೀತಿ ಕಷ್ಟಪಟ್ಟು
ಇದ್ರು. ನಮ್ಮ ಪಕ್ಷದವ್ರನ್ನ ವಿನಾಕಾರಣ ಕೇಸ್ಗಳನ್ನ ಹಾಕೋದು, IT raid ಮಾಡೋದು, ಅವ್ರನ್ನ ಜೈಲ್ ಕಳಿಸೋದು, ನಮ್ಮ ಪಕ್ಷದ ಶಾಸಕರನ್ನ ಸೆಳ್ಕೊಳ್ಳೋದು, ಆಮಿಷ ಒಡ್ಡೋದು, ಈ ರೀತಿ ಮಾಡಿ ಪ್ರಜಾಪ್ರಭುತ್ವನೇ ಬುಡಮೇಲ್ ಮಾಡ್ಬಿಟ್ಟಿದ್ರು. ಇವತ್ತು ಇಡೀ ಗವರ್ಮೆಂಟ್ ಮೆಷಿನರಿ ಅವ್ರ ಹತ್ರ ಇತ್ತು, ಮತ್ತೆ ಹಣಬಲ ಬೇಕಾದಷ್ಟಿತ್ತು. ಇವತ್ತು ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಮಾಡಿ ಎಲ್ಲಾ ಪಕ್ಷಗಳಿಗಿಂತ ಹೆಚ್ಚಿನ ಹಣನ ಅವ್ರು ಪಡ್ಕೊಂಡಿದ್ರು. ಸೊ ಹಾಗಾಗಿ ಹಣದಲ್ಲೂ ಕೂಡ ಅವ್ರನ್ನ ಯಾರು ಮೀರ್ಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಹೀಗಾಗಿ ಅವ್ರಿಗೆ ಇಡೀ ಗವರ್ಮೆಂಟ್ ಶಕ್ತಿ ಮೆಷಿನರಿ ಇತ್ತು, ಎಲ್ಲ ಪ್ರಜಾಪ್ರಭುತ್ವ ಸಂಸ್ಥೆಗಳು ಅವ್ರ ಪರವಾಗಿ ಕೆಲಸ ಮಾಡ್ತಿದ್ರು, ಜೊತೆಗೆ ಹಣಬಲ ಇದ್ರು ಕೂಡ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಗೆಲುವು ಸಾಧಿಸಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಇವತ್ತು ಮೋದಿ ಮತ್ತೆ ಅಮಿತ್ ಶಾ ಇನ್ನು ಯಾವತ್ತೂ ಕೂಡ ನಾವು ಸೋಲೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನೂ 1000 ವರ್ಷಗಳ ತನಕ ನಾವು ಬಿಜೆಪಿ ಪಕ್ಷದಿಂದ ಒಂದು ವಿಷನ್ ಮಾಡ್ತೀವಿ, ಪ್ರಜಾಪ್ರಭುತ್ವನ ಬುಡಮೇಲ್ ಮಾಡ್ತೀವಿ ಅಂತ ಏನು ಹೇಳ್ತಿದ್ರು ಅವ್ರಿಗೆ ಇವತ್ತು ನಮ್ಮ ಭಾರತದ ಪ್ರಜೆಗಳು ಸರಿಯಾದಂತಹ ಬುದ್ಧಿ ಕಲಿಸಿದ್ದಾರೆ. ಅವ್ರಿಗೆ ಬಹುಮತನ ಕೊಡದೆ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಇಡೀ ದೇಶದಲ್ಲೂ ಕೂಡ ನಮ್ಮನ್ನ ಸಾಧನೆ ಬಗ್ಗೆ ನಾವು ಹೆಮ್ಮೆ ಪಡ್ಕೊಳ್ಬೇಕಾದಂತ ಸ್ಥಿತಿ ಇದೆ. ಹಾಗಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಒಳ್ಳೇದಾಗುತ್ತೆ, ಇನ್ನೂ ಹೆಚ್ಚಿನ ಜನರ ಆಶೀರ್ವಾದ ನಮ್ಗೆ ಸಿಗುತ್ತೆ. ನಾವು ಮತ್ತೆ ಅಧಿಕಾರಕ್ಕೆ ಬರೋ ಸಾಧ್ಯ. 5.6% ಬಂದಿದೆ. ಅಂದ್ರೆ ಬಿಜೆಪಿ ಅವ್ರಿಗೆ ಮತ್ತೆ JDS ಅವ್ರಿಗೆ ವೋಟ್ ಶೇರ್ ಕಳೆದ ಬಾರಿಗಿಂತ ಲೋಕಸಭಾ ಚುನಾವಣೆಯಲ್ಲಿ ಕಡಿಮೆ ಆಗಿದೆ. ನಮ್ಗೆ ವೋಟ್ ಶೇರ್ ಜಾಸ್ತಿ ಆಗಿದೆ. ಆದ್ರೆ ಅದು ಕ್ಷೇತ್ರ ಸ್ಥಾನಗಳಾಗಿ ಪರಿವರ್ತನೆಗೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ. ಆದ್ರೂ ಕೂಡ ನಾವು 9 ಕ್ಷೇತ್ರಗಳನ್ನ ಗೆದ್ದಿರೋದು ಒಂದು ಉತ್ತಮ ಸಾಧನೆ. ಇನ್ನು ಖಂಡಿತ ಜನ, ಕರ್ನಾಟಕದ ಜನ ನಮ್ಮ ಪರವಾಗಿದ್ದಾರೆ. ನಮ್ಮ ಪರವಾಗಿ, ನಮ್ಮ ಆಡಳಿತಕ್ಕೆ, ನಮ್ಮ ಒಂದು ಸಿದ್ಧಾಂತ.
ಇವತ್ತು ಬಿಜೆಪಿಯವರು ಮಾಡಿದಂತ ಕೋಮುವಾದಕ್ಕೆ ವಿರುದ್ಧವಾದಂತಹ ಉತ್ತರವನ್ನ ದೇಶದ ಜನತೆ ಕೊಟ್ಟಿದ್ದಾರೆ. ಮುಂದೊಂದು ದಿನ ಖಂಡಿತವಾಗಿಯೂ ಕೂಡ ನಮ್ಮ ಪಕ್ಷದ ನಾಯಕರು ಈ ದೇಶದ ಪ್ರಧಾನಿಯಾಗುವುದನ್ನ ಯಾರೂ ಕೂಡ ತಪ್ಪಿಸ್ಲಿಕ್ಕಾಗೋದಿಲ್ಲ. ಈ ದೇಶದ ಜನ ಬೆಂಬಲಿಸ್ತಾರೆ. ಇವತ್ತು ನಮ್ಮ ಸುನಿಲ್ ಬೋಸ್ ಅವರ ಗೆಲುವು, ಮಲ್ಲಿಕಾರ್ಜುನ್ ಖರ್ಗೆಜಿ, ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯಜಿ, ಉಪಮುಖ್ಯಮಂತ್ರಿಗಳಾದಂತಹ DK Shivakumar G ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ HC ಮಹದೇವಪ್ಪನವರು, ಇವರೆಲ್ಲರ ನಾಯಕತ್ವಕ್ಕೆ ಸುನಿಲ್ ಬೋಸ್ ಅವರನ್ನ ನಮ್ಮ ಲೋಕಸಭಾ ಸದಸ್ಯರನ್ನಾಗಿ ಆರಿಸಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರ ಪರಿಶ್ರಮ, ಜನತೆ ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಅವರಿಗೆ ಆರಿಸಿದ್ದಾರೆ. ಆದ್ರೆ ಸುನಿಲ್ ಬೋಸ್ ಅವರ ಜವಾಬ್ದಾರಿ ಬಹಳ ಜಾಸ್ತಿ ಆಗಿದೆ. ಗ್ರಾಮ ಪಂಚಾಯತಿ ಸದಸ್ಯರು ಆಗದೆ ನೇರವಾಗಿ ಲೋಕಸಭೆಗೆ ಹೋದಂತ ಏಕೈಕ ವ್ಯಕ್ತಿ.
ತಮಗೆ ಬಹಳ ಅಡ್ವಾನ್ಸ್ ಆಗಿ ಅಭಿನಂದನೆಗಳನ್ನ SC Congress, ರಾಜ್ಯ SC Congress ಪರವಾಗಿ ಮತ್ತು ಮತ್ತೆ ನಾವು ಸಾಹೇಬ್ರು ಯಾವಾಗಲೂ ಹೇಳ್ತಿರ್ತಾರೆ ಸರ್, ನಾನು ಕೂಡ ದಲಿತ ಮುಖ್ಯಮಂತ್ರಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಸುನಿಲ್ ಬೋಸ್ ಅವ್ರಿಗೆಲ್ಲ ನೀವು ಕೂಡ ನಮ್ಮ ವರ್ಗದ ದಲಿತರ ನಾಯಕರು ಅಂತಕ್ಕಂಥದ್ದನ್ನ ಬಹಳ ಹೆಮ್ಮೆಯಿಂದ ಹೇಳ್ತಾ ನಾನು ಎರಡೇ ಎರಡು ಮಾತುಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು 12 ವರ್ಷಗಳ ಕಾಲ ಈ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ, 8.5 ವರ್ಷ MLC ಆಗಿದ್ದೆ. ಅದೆಲ್ಲದಕ್ಕೂ ಕಾರಣ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ನನಗೆ ಅನ್ಸುತ್ತೆ ವಿಜಯಕುಮಾರ್ ಅವರು ಒಂದು ಒಳ್ಳೆ ಅವಕಾಶ ಆಗ್ಬೇಕಿತ್ತು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ. ಬೇರೆ ನೀವು ಏನ್ ಬೇಕಾದ್ರೂ ಮುಂದೆ ಆಗ್ಬೋದು, ಅದು ನಿಮ್ಮ ಅದೃಷ್ಟ, ಪಕ್ಷದ ನಿಲುವಿಗೆ ಬಿಟ್ಟಂತದ್ದು. ನೀವು ಬಹಳ ಅವಿರತವಾಗಿ ಕೆಲಸ ಮಾಡಿದ್ರಿ. ನಾನು ನೋಡಿದಾಗೆ ಕಾಂಗ್ರೆಸ್ ಪ್ರತಿ ದಿವಸ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕರ್ತರನ್ನ, ಮುಖಂಡರುಗಳನ್ನ, ಜನರನ್ನ ತಲುಪ್ತಕ್ಕಂಥ ಕೆಲಸವನ್ನ ನೀವೇನ್ ಮಾಡಿದ್ರಿ. ನಿಮ್ಗೆ ಅಧಿಕಾರ ಸಿಗುತ್ತೆ, ಆದ್ರೆ ಈ ಸಂದರ್ಭಕ್ಕೆ ಸಿಗದೆ ಇರ್ಬೋದು. ನೀವು ಕೂಡ ಒಬ್ಬ ಜನನಾಯಕ. 243 ಜನದಲ್ಲಿ ತಾವು ಒಬ್ಬರಾಗಿದ್ದೀರಿ ಅಂತ ಹೇಳಿದ್ರೆ ಇದು ನಿಮ್ಮ ಪೂರ್ವ ಜನ್ಮದ ಸುಕೃತ ಅಥವಾ ನಿಮ್ಮ ತಂದೆ ತಾಯಿಯ ಮಾಡಿರ್ತಕ್ಕಂಥ ಒಂದು ಪುಣ್ಯ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ಕೊಳ್ತೀನಿ. ಇದೇ.
ತಾಲೂಕ್ ಪಂಚಾಯತಿ ಮೈಸೂರು ನಗರ ತಮ್ಮ ಮುಖಾಂತರ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ನಮ್ಮೆಲ್ಲ ನೆಚ್ಚಿನ ನಾಯಕರು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ.
ಈಗ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದಂಥ ಧರ್ಮಸೇನ್ ಅವರು ಮಾತನಾಡಬೇಕು ಅಂತೇಳಿ ಮನವಿ ಮಾಡ್ತೇನೆ.
ಈ ದಿನ ನಮ್ಮ ನೂತನ
ಸಲ್ಲಿಸಿದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ತಮ್ಮೆಲ್ಲರ ಪರವಾಗಿ ನಮನಗಳನ್ನು ಸಲ್ಲಿಸ್ತಾ, ಈಗ ಅಧ್ಯಕ್ಷರ ಮನವಿಯ ಮೇರೆಗೆ ನಮ್ಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಮರಿತಿಬ್ಬೇಗೌಡರು ನಾಲ್ಕು ಮಾತುಗಳನ್ನ ಆಡಬೇಕು ಅಂತೇಳಿ ಅಧ್ಯಕ್ಷರು ಮನವಿಯನ್ನು ಮಾಡ್ತಾರೆ.
ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ನನ್ನ ಸ್ನೇಹಿತನಾದಂಥ ಮಿತ್ರರಾದ ಸುನಿಲ್ ಬೋಸ್ ಅವರಿಗೆ ಈ ಒಂದು ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆ.
ಅರ್ಧ ಮೈಸೂರು ಕೊಡಗು ಪಾರ್ಲಿಮೆಂಟ್ಗೆ, ಇನ್ನರ್ಧ ನಾಲ್ಕು ನನ್ನದು ಚಾಮರಾಜನಗರ ಪಾರ್ಲಿಮೆಂಟ್ ಕ್ಷೇತ್ರ. ವರುಣ, ನಂಜನಗೂಡು, ಎಚ್ ಡಿ ಕೋಟೆ, ಟಿ ನರಸೀಪುರ ಈ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳು ಚಾಮರಾಜನಗರದಲ್ಲಿ ಸ್ಪರ್ಧೆ ಮಾಡಿದಂಥ ಮೀಸಲು ಕ್ಷೇತ್ರದಿಂದ ಶ್ರೀ ಸುನಿಲ್ ಬೋಸ್, ನಮ್ಮ ಆತ್ಮೀಯ ಮಿತ್ರ, ಸ್ಪರ್ಧೆ ಮಾಡಿದರು. ಈ ನನ್ನ ಜಿಲ್ಲಾ ವ್ಯಾಪ್ತಿಗೆ ಬರೋ ನಾಲ್ಕು ಕ್ಷೇತ್ರಗಳಿಂದ 82,000 ಲೀಡ್ ಕೊಟ್ಟಿದ್ದೀವಿ. 82,000. ಇದು 25 ವರ್ಷದಲ್ಲಿ, ಕಳೆದ 25 ವರ್ಷದಲ್ಲಿ ದೊಡ್ಡ ಲೀಡ್. ಟೋಟಲ್ ಲೀಡು 1,88,621. ಅದರಿಂದ ಹಿಂದೆ ನಾವು ಗೆದ್ದಿರೋ ಚುನಾವಣೆಗಳು, ಸೋತಿರೋ ಚುನಾವಣೆಗಳಲ್ಲಿ ಕಂಪೇರ್ ಮಾಡಿದ್ರೆ ಸುಮಾರು ದಾಖಲೆಯ ಮತದಾನ ನಮ್ಮ ಪರವಾಗಿದೆ. ಅದಕ್ಕೆ ನಾನು ಪಾರ್ಲಿಮೆಂಟ್ನ ಎಲ್ಲ ಮತದಾರರಿಗೆ ನಾನು ಜಿಲ್ಲಾ ಕಾಂಗ್ರೆಸ್ಸಿಂದ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ರಾಷ್ಟ್ರದಲ್ಲೂ ಕೂಡ ಇಂಡಿಯಾ ಒಕ್ಕೂಟಕ್ಕೆ ಭಾರಿ ದೊಡ್ಡ ಮಟ್ಟದ ಜಯ ಸಿಕ್ಕಿದೆ. ಅದಕ್ಕೂ ಕೂಡ.